ಪ್ರಿಯ ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮಗಲ್ಮೆ ಗಣೇಶ್, ಸ್ಥಾನಿಕ ಸಂಪಾದಕ, avintv. ಮಳೆಗಾಲ ಬಂತು ಅಂತಂದರೆ ಒಂದು ದೊಡ್ಡ ಸಮಸ್ಯೆ, ಎಲ್ಲ ಕಡೆನೂ ಇದೆ ಸಮಸ್ಯೆ. ಆದರೆ ಇಲ್ಲಿ ಮೂರು ಘಾಟ್ ಸೆಕ್ಷನ್ಗಳು ನಮ್ಮ ಮಲೆನಾಡಿನಲ್ಲಿ, ಒಂದು ಶಿರಾಡಿ ಘಾಟಿ, ಒಂದು ಚಾರ್ಮಾಡಿ ಘಾಟಿ, ಇನ್ನೊಂದು ಆ ಕಡೆ ಮಡಿಕೇರಿಗೆ ಹೋಗುವಂಥ ಘಾಟಿ, ಎಲ್ಲವೂ ಕೂಡ ಬಂದಾಗುತ್ತೆ. ಆದರೆ ಇವತ್ತು ಶಿರಾಡಿ ಘಾಟಿನಲ್ಲಿ ಹಗಲು ಮಾತ್ರ ವೆಹಿಕಲ್ನ ಬಿಡ್ತಾ ಇದ್ದಾರೆ. ರಾತ್ರಿ ಆರು ಗಂಟೆ ಮೇಲೆ ಹೆವಿ ವೆಹಿಕಲ್ನ ಅಲ್ಲಿ ಬಿಡ್ತಾ ಇಲ್ಲ, ಯಾವುದೇ ವೆಹಿಕಲ್ನ ಬಿಡ್ತಾ ಇಲ್ಲ. ಈಗ ಏನಾಗಿದೆ ಅಂತಂದರೆ, ಬೆಂಗಳೂರಿಂದ ಮಂಗಳೂರಿಗೆ ಹೋಗುವಂಥ ಎಲ್ಲ ವೆಹಿಕಲ್ಗಳು ಕೂಡ ಶಿರಾಡಿ ಇಲ್ಲ ಚಾರ್ಮಾಡಿ ಘಾಟಿ ಮೇಲೆ ಬರ್ತಾ ಇದ್ದಾವೆ. ಹೆವಿ ವೆಹಿಕಲ್ಗಳು, ಯಾವ ಫೋರ್ ವೀಲ್ಗಳು ಬೇರೆ, ಕಾರು ಜೀಪು ಈ ಥರದ್ದು ಇದೆಲ್ಲ ಬಿಡಲಿ, ಆದರೆ ಹೆವಿ ವೆಹಿಕಲ್ಗಳನ್ನ ಬಿಟ್ಟಾಗ ಇರೋದು ಒಂದೇ ಚಾರ್ಮಾಡಿ ಘಾಟಿ. ಈಗಾಗಲೇ ಅರ್ಧ ಅದು ರಿಪೇರಿ ಆಗೋಕ್ಕಿದೆ, ಕೆಲವು ಕಡೆ ರಿಪೇರಿ ಮಾಡ್ತಾ ಇದ್ದಾರೆ, ಕೆಲವು ಕಡೆ ಬಿರುಕು ಬಿಟ್ಟಿದೆ, ಹೀಗೆಲ್ಲ ಇದೆ. ಹಾಗಾದರೆ ಸರ್ಕಾರ ಎಚ್ಚೆತ್ತುಕೊಳ್ಳದೆ ಈ ವಾಹನಗಳನ್ನ ಸರಿಯಾದ ಸ್ಥಿತಿನಲ್ಲಿ ಬಿಡದೇ ಇದ್ದರೆ ಇರೋ ಒಂದು ಚಾರ್ಮಾಡಿ ಘಾಟಿ ಏನಾಗ್ಬೋದು? ಈ ಹಿಂದೆ ಎರಡು ಸಾವಿರದ ಹತ್ತೊಂಬತ್ತರಲ್ಲೂ ಕೂಡ ಇದೇ ರೀತಿ ಮಳೆ ಬಂದು ಇಲ್ಲಿ ಅನಾಹುತಕ್ಕೀಡಾಗಿತ್ತು ಕೊಟ್ಗಾರದಲ್ಲಿ. ನಾನೀಗ ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕಿನ ಬಣಕಲ್ ಹೋಬಳಿ ಕೊಟ್ಗಾರದಲ್ಲಿದ್ದೀನಿ. ಇಲ್ಲಿ ನೋಡಿ, ಮಿಸ್ಟು ಜೊತೆಗೆ ವೆಹಿಕಲ್ಲು ಎಲ್ಲದೂ ಕೂಡ ಇದೆ. ಹಾಗಾಗಿ ನೋಡೋಣ, ಇಲ್ಲಿಯ ಒಂದು ಸ್ಥಳೀಯವರೇ ಆದ ಸಂಜಯ್ ಅವರನ್ನ ಕೇಳೋಣ, ಸ್ವಲ್ಪ ಸಾಮಾಜಿಕ ಕಾರ್ಯಕರ್ತ, ನೋಡೋಣ ಏನು ಮಾಡ್ಬೋದು ಈ ವೆಹಿಕಲ್. ನೋಡಿ ಈಗ ಹೋಗ್ತಾ ಇದೆ ಇವೆಲ್ಲ ವೆಹಿಕಲ್ಗಳನ್ನ ನೋಡಿ ಇಲ್ಲಿ ನಿಮಗೆ ಕಾಣ್ತಾ ಇರ್ಬೋದು. ನೋಡಿ, ಇದೆಲ್ಲ ಶಿರಾಡಿ ಘಾಟಿಲಿ ಹೋಗುವಂಥ ವೆಹಿಕಲ್ಗಳು ಇಲ್ಲಿ ಬರ್ತಾ ಇದೆ.
ಓಯ್ ಓಯ್ ಅಲ್ಲಿ ಲೈಟ್.
ಹಾಗಾಗಿ ಕೆಲವು ವೆಹಿಕಲ್ಗಳನ್ನ ಒಂದಷ್ಟು ತಡೆದ್ರೆ ಈ ಘಾಟಿನ ಇನ್ನೂ ರಿಪೇರಿ ಆಗ್ತಾ ಇರೋ ಕಾರಣ ಒಂದಷ್ಟು ಬಾಳಿಕೆ ಬರೋ ಹಾಗೆ ಮಾಡ್ಬೋದು. ನೋಡಿ, ನಾವು ಇಲ್ಲೊಬ್ರು ಸಾಮಾಜಿಕ ಕಾರ್ಯಕರ್ತ ಇದ್ದಾರೆ, ಅವ್ರನ್ನೇ ಕೇಳ. ನಮಸ್ಕಾರ ಸಂಜಯ್ ಅವರೇ.
ನಮಸ್ತೆ ಗಣೇಶ್. ಹ್ಮ್.
ಈಗ ಈ ಚಾರ್ಮಾಡಿ ಘಾಟಿಯ ವ್ಯವಸ್ಥೆ ಯಾವಾಗಲೂ ಕಷ್ಟದ್ದೇ ಕೆಲಸ. ಆದ್ರೆ ಈಗ ಈ ಮಳೆಗಾಲದಲ್ಲಿ ಚಾರ್ಮಾಡಿ ಬಂದಾದಾಗ ಶಿರಾಡಿ ಘಾಟಿ, ಈ ಶಿರಾಡಿ ಘಾಟಿ ಬಂದಾದಾಗ ಚಾರ್ಮಾಡಿ ಮೇಲೆ ಹೋಗ್ತಾರೆ. ಚಾರ್ಮುಡಿನೇ ಬಂದಾದ್ರ ಕತೆ ಏನು? ಅದು ಏನ್ ಮಾಡ್ಬೇಕು ಸರ್ಕಾರ ಅಂತ ಹೇಳ್ತೀರಿ?
ಅಲ್ಲ, ಈಗ ಎರಡ್ ಸಾವಿರದ ಒಂಬತ್ತರಲ್ಲಿ ಚಾರ್ಮಾಡಿ ಘಾಟ್ ಸಂಪೂರ್ಣ ಬಂದ್ ಮಾಡಿ, ಈ ಕಡೆನೂ ಸಿಮೆಂಟ್ ಬೇಲಿ ಮಾಡಿ, ಆ ಕಡೆ ಸಿಮೆಂಟ್ ಬೇಲಿ ಮಾಡಿ ಸ್ಥಳೀಯರು ತಿರುಗಾಡ್ದಿದ್ದಂಗೆ ಆಗಿತ್ತು. ತಿರುಗಾಡದಿದ್ದಂತ ಸಂದರ್ಭ ಎರಡ್ ಸಾವಿರದ ಒಂಬತ್ತರಲ್ಲಿ ಬಂದು ಕೊನೆಗೆ ಚಾರ್ಮಾಡಿಯ ಎಡಭಾಗದಲ್ಲಿ ಈ ಕಡೆ ಮ- ಏನ್ ಪಶ್ಚಿಮ ಘಟ್ಟದಲ್ಲಿದ್ದ ಆ ಆನೆಗಳು ಯಾವುದೇ ವೆಹಿಕಲ್ ಓಡಾಟ ಇಲ್ದಾಗ ಚಾರ್ಮಾಡಿಯಲ್ಲಿ ಬಂದು ಬಲಗಡೆ ಬಂದು ಆಲೆಕಾನು ಬಿದಿರುತಳ ಎಲ್ಲ ಬಂದು ಇಡೀ ಊರು ಬಿಡುವಂತ ಸಂದರ್ಭ ಬಂದು ಬಿದಿರುತಳದವರು ಅವತ್ತು ಊರು ಬಿಟ್ಟು ಇಡೀ ಊರೇ ಇವತ್ತು ಸರ್ವನಾಶ ಆಗೋಯ್ತು. ಆ ತರದ ಒಂದು ಸ್ಥಿತಿ ಹಿಂದೆ ಬಂದಿತ್ತು. ಅದಾದ ನಂತರ ಪ್ರತಿ ವರ್ಷ ಮಳೆಗಾಲದ ಮಧ್ಯದಲ್ಲಿ ಆ, ಒಂದ್ ತಿಂಗಳು ಎರಡು ತಿಂಗಳು ಈ ತರದ್ ಬಂದ್ ಆಗ್ತಾನೆ ನಿರಂತರವಾಗಿ ಬಂದ್ ಆಗ್ತಿತ್ತು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಡೆದಂತ ಬಹಳ ದೊಡ್ಡ ಮಲೆನಾಡಿನ ಭೀಕರ ಒಂದು ಮ- ಮಳೆಯ ದುರಂತದಿಂದ ಆ ಸಂದರ್ಭದಲ್ಲಿ ಸಹಿತ ಸಂಪೂರ್ಣ ಆ, ಬಂದ್ ಮಾಡಿದ್ರು. ಎಲ್ಲಾ ವೆಹಿಕಲ್ಗಳನ್ನ ಓಡಾಟ, ಕೇವಲ ಒಂದು ಸಣ್ಣ ವೆಹಿಕಲ್ಗಳನ್ನ ಬಿಡ್ತಾ ಇದ್ರು. ನಾವು ಅದೇ ಇದೇ ತರ ನಿರ್ಲಕ್ಷ್ಯ ವಹಿಸಿದ್ರಿಂದ ಅವತ್ತು ಆ, ಯಾವುದೇ ವೆಹಿಕಲ್ ಓಡಾಟಗಳನ್ನ ಬಂದಾಗಿತ್ತು. ಅವತ್ತು ನಾವು ಒಂದು ಕೊಟ್ಟಿಗೆಹಾರದ ವರ್ತಕರ ಸಂಘ ಹಾಗೆ ಸಾಮಾಜಿಕ ಕಾರ್ಯಕರ್ತರು, ಆ, ಮಾಧ್ಯಮ ಸ್ನೇಹಿತರು ಎಲ್ಲರೂ ಸೇರಿ ಇಡೀ ಕೊಟ್ಟಿಗೆಹಾರ ಒಂದು ಬಂದ್ ಮಾಡಿ, ಮತ್ತೆ ಆ ಕಡೆಯಿಂದ ಚಾರ್ಮಾಡಿ ಕಡೆಯಿಂದ ನಾವು ಬಂದ್ ಮಾಡಿ ಒಂದು ಜಾಥಾವನ್ನು ಆ, ಅಭಿಯಾನ ತರ ಮಾಡಿ ಕೊಟ್ಟಿಗೆಹಾರ ಎಲ್ಲ ಬಂದ್ ಮಾಡಿಸಿ ಒಂದು ಅಭಿಯಾನ ತರ ಚಾರ್ಮಾಡಿಯಿಂದ ನಾವು ಬ- ಗಡಿ ತನಕ ಹೋಗಿ ಅವತ್ತು ಒಂದು ಸರ್ಕಾರದ ಗಮನವನ್ನು ಸೆಳೆಯೋದ್ರಿಂದಾಗಿ ಆ ಸಂದರ್ಭದಲ್ಲಿ ಆ ಎಲ್ಲ ಸಚಿವರು ಎಲ್ಲ ಸೇರಿ ಒಂದು ಆ ಕೋಟ್ಯಂತರ ರೂಪಾಯಿ ಹಣವನ್ನ ಬಿಡುಗಡೆ ಮಾಡಿ ಅದ್ರ ಕೆಲಸ ನಿರಂತರವಾಗಿ ನಡೆದು, ಆಮೇಲೆ ಪ್ರತಿ ವರ್ಷ ಏನಾಯ್ತು, ಆ, ಚಾರ್ಮಾಡಿಯ ಏ- ಮಳೆಗಾಲಕ್ಕೆ ಅಂತ ಮುಂಚೆ ಆ, ಒಂದು ರಿಪೇರಿ ಮಾಡಿ ಈ- ಈವರೆಗೂ ಎರಡ್ ಸಾವಿರದ ಈಗ ನಾಲ್ಕನೇ ತಾರೀಕು ಕಳೆದ ಐದು ವರ್ಷಗಳಲ್ಲಿ ಯಾವುದೇ ರೀತಿಯ ಬಂದ್ ಆಗೋದಾಗ್ಲಿ, ಆ, ಒಂದು ದಿನನೂ ಇಪ್ಪತ್ನಾಲ್ಕು ಗಂಟೆ ಬಂದಾಗ ಸಂದರ್ಭ ಈವರೆಗೆ ಬಂದಿಲ್ಲ. ಆ, ಈಗ ಎರಡು ವರ್ಷ ಮೂರು ವರ್ಷದಿಂದ ಅದನ್ನ ಭಾರಿ ದೊಡ್ಡ ತಡೆಗೋಡೆ ನಿರ್ಮಾಣ ಆಗ್ತಾ ಇದೆ, ಅದು ನಿಧಾನಗತಿಯಲ್ಲಿ ಆ, ನಡೀತಾ ಇದೆ. ಈ ಇತ್ತೀಚೆಗೆ ಒಂದು ಒಂದು ಹದಿನೈದು ದಿವಸದಿಂದ ಭಾರಿ ಮಳೆ ಸುರಿದು ಆ ತಡೆಗೋಡೆಯಲ್ಲಿ ಮಧ್ಯದಲ್ಲಿ ಮಣ್ಣೇನು ಹಾಕಿದ್ರು ಅದರಲ್ಲಿ ಬಿರುಕು ಬಂದು ಮತ್ತೆ ಬಲಗಡೆ ಸೈಡ್ ಇದ್ದಂತ ಗೋಡೆ ಕುಸಿತಾಗಿ ಅಲ್ಲೂ ಸಹಿತ ಬಹಳ ಆ, ಎಚ್ಚರಿಕೆಯಿಂದ ವಾಹನ ಓಡಿಸುವಂತ ಸಂದರ್ಭ ಬಂದಿದೆ. ಈಗ ಏನಾಯ್ತು ಅಂತ ಹೇಳಿದ್ರೆ, ಇದು ಪ್ರತಿ ವರ್ಷನೂ ಬಹಳ ಎಚ್ಚರಿಕೆ ಇರುವಂತ ಸಂದರ್ಭ. ಈ ಜುಲೈ ಮಂತ್ ಅಲ್ಲಿ, ಅದರಲ್ಲೂ ಜುಲೈ ಹದಿನೈದರಿಂದ ಆಗಸ್ಟ್ ಐದನೇ ತಾರೀಕುವರೆಗೂ ಅತಿ ಹೆಚ್ಚು ಮಳೆ ಬೀಳಂತ ಸಂದರ್ಭ ಇರೋದ್ರಿಂದ ಬಹಳ ಎಚ್ಚರಿಕೆಯಿಂದ ವಾಹನ ಸವಾರರು ಓಡಬೇಕು, ಓಡಾಡಿಸಬೇಕು. ಹಾಗೆ ಸಣ್ಣ ವೆಹಿಕಲ್ ಬಿಟ್ರೆ ಮಾತ್ರ ಈ ಚಾರ್ಮಾಡಿಯಲ್ಲಿ ಏನು ಅನಾಹುತ ಆಗಲ್ಲ.
ಈಗ ಹೆವಿ ವೆಹಿಕಲ್ಗಳು ಬರ್ತಾ ಇದಾವಲ್ಲ, ಅದ್ರ ಬಗ್ಗೆ ನೀವು ಸರ್ಕಾರಕ್ಕಾಗ್ಲಿ ಅಥವಾ ಹೆವಿ ವೆಹಿಕಲ್ನ ಚಾಲಕರಿಗಾಗ್ಲಿ ಏನ್ ಹೇಳಕ್ ಇಷ್ಟಪಡ್ತೀರಿ?
ಈಗ ನಾನು ಚ- ಶಿರಾಡಿ ಘಾಟ್ ಬಂದಾಗಿರೋದ್ರಿಂದ ಇದೊಂದು ಆರ್ಥಿಕ ಕಾರಿಡಾರ್ ಮತ್ತೆ ಎಜುಕೇಶನಲ್ ಕಾರಿಡಾರ್. ಈ ರಸ್ತೆ ಜಾಸ್ತಿ ಹಿಂದೆಲ್ಲ ಇದ್ರಲ್ಲೇ ಓಡಾಡ್ತಾ ಇದೆ, ಎಲ್ಲ ಟ್ಯಾಂಕರ್ಗಳು ಎಲ್ಲ ಓಡಾಡ್ತಾ ಇದೆ. ಈಗ ಆಲ್ಮೋಸ್ಟ್ ಎಲ್ಲ ಕಡಿಮೆ ಆಗಿದೆ. ಆದ್ರೆ ನಾನೇನ್ ಹೇಳೋದಂದ್ರೆ ಈ ರಸ್ತೆನ ಉಳಿಸ್ಕೋಬೇಕು. ಆ, ಏನಂದ್ರೆ ತುರ್ತು ಸಂದರ್ಭಕ್ಕೆ, ಅಗತ್ಯ ಸಂದರ್ಭಕ್ಕೆ, ಅಗತ್ಯ ವಾಹನಗಳ ಓಡಾಟಕ್ಕೆ ಮಾತ್ರ ಇದನ್ನ ಆ, ಬಳಸ್ಕೋಬೇಕು. ಬಿಟ್ರೆ ಇದಕ್ಕೆ ಅಲ್ಲಿ ವೆಹಿಕಲ್ ಬಂದಾಗಿದೆ ಅಂತೇಳಿ ಆ ಎಲ್ಲಾ ವೆಹಿಕಲ್ಗಳನ್ನ ಇಲ್ಲೇ ಬಿಟ್ರೆ ಈ ರಸ್ತೆ ಸಂಪೂರ್ಣ ಕ್ಲೋಸ್ ಆಗುತ್ತೆ. ಇದು ರಸ್ತೆಗೆ ಹಿಂದೆ ಹೇಳಿದಂತೆ ಇದ್ರದ ಆಯಸ್ಸು ಮುಗಿದೋಗಿದೆ. ಇದಕ್ಕೆ ಆ, ತಾತ್ಕಾಲಿಕ ಸರಿಯಾದ ಆ, ಪರ್ಯಾಯ ವ್ಯವಸ್ಥೆ ಸರಿಯಾಗಿ ಘಾಟಿನ ಸರಿಯಾಗಿ ಮಾಡ್ಲಿಲ್ಲ ಅಂದ್ರೆ ಇದು ಸಂಪೂರ್ಣ ಬಂದಾಗುತ್ತೆ. ಇದನ್ನ ಮತ್ತೆ ತಾತ್ಕಾಲಿಕ ಸರಿ ಮಾಡಕ್ ಆಗಲ್ಲ. ಬ- ಕೇವಲ ತಾತ್ಕಾಲಿಕ ಮಾಡ್ಕೊಂತ ಹೋಗ್ತಾ ಇರ್ಬಿಟ್ರೆ ಇದನ್ನ ಸಂಪೂರ್ಣ ಇದಕ್ಕೆ ದುರಸ್ತಿ ಮಾಡುವಂತದ್ದು ಇದುವರೆಗೆ ಏನು ಮಾಡಿಲ್ಲ.
ಈಗ
ಹಾಗಾಗಿ ಈ ನಾನು ಹೇಳ್ತಾ ಇರೋದೇನಂದ್ರೆ ದೊಡ್ಡ ವೆಹಿಕಲ್ಗಳನ್ನ ಬಂದ್ ಮಾಡಿ ಇಲ್ಲಿ ಏನು ಅಗತ್ಯ ಫೋರ್ ವೀಲರ್ಸ್ ಮತ್ತೆ ಅಗತ್ಯ ಆ, ವಸ್ತುಗಳ ಮಾತ್ರ ಪೂರೈಕೆಗೆ, ಮತ್ತೆ ಯಾವುದೇ ಬೆಂಗಳೂರಿಂದ ಈಗ ಕ್ಲೋಸ್ ಆಗಿದೆ ಅಂತ ಹೇಳ್ಬಿಟ್ಟು ಎಲ್ಲ ಬಸ್ ಇಲ್ಲಿ ಬಿಡೋದಲ್ಲ. ಅದನ್ನ ಆ, ಒಂದಷ್ಟು ಬಸ್ಗಳನ್ನ ಬೇಲೂರು ಮತ್ತೆ ಹಾಸನದಲ್ಲಿ ನಿಲ್ಲಿಸಿ ಅಲ್ಲಿಂದ ಅಗತ್ಯ ಇರೋರು ಮುಂದೆ ಬರ್ತಾರೆ, ಮೂಡಿಗೆರೆ ನಿಲ್ಲಿಸ್ಬೇಕು.
ಸಾಧ್ಯ ಆದ್ರೆ ಕೊಟ್ಟಿಗೆಹಾರ ತನಕ ಮಾತ್ರ ಬರ್ಬೇಕು. ಇಲ್ಲಿಂದ ಎಷ್ಟು ಐವತ್ತು ಸೀಟ್ ಕೆಪಾಸಿಟಿ ಇದ್ರೆ ಅಂತ ಬಸ್ಗಳನ್ನ ಮಾತ್ರ ಅದಕ್ಕೆ ತುಂಬಿಸಿ ಅಲ್ಲಿಂದ ಟ್ರಾನ್ಸ್ಪೋರ್ಟ್ ಮಾಡ್ಬೇಕು. ಬಿಟ್ರೆ ಎಲ್ಲಾ ಬಂದ್ ಬಸ್ಗಳನ್ನ ಬಿಡಬಾರ್ದು. ಹಿಂದೆ ಇದೇ ತರ ಮಾಡಿದ್ದಾರೆ. ಹಿಂದೆ ಇದ್ದ ಡಿ ಸಿಗಳು ಮತ್ತೆ ಸರ್ಕಾರದ ಇದು ಏನು ಸಾರಿಗೆ ಇಲಾಖೆ ಡಿ ಸಿಗಳು ಸಹಿತ ಕೇವಲ ಕೊಟ್ಟಿಗೆಹಾರ ತನಕ ಬಂದು ಇಲ್ಲಿಂದ ಮುಂದೆ ಅಗತ್ಯ ಇದ್ದವ್ರು ಮುಂದೆ ಹೋಗಕ್ಕೆ ಅಂತ ಬಸ್ಗಳನ್ನ ಮಾತ್ರ ಬಿಡೋ. ಈಗ ಅದೇ ತರ ಮಾಡ್ಬೇಕು. ಮತ್ತೆ ರಾತ್ರಿ ದೊಡ್ಡ ವೆಹಿಕಲ್ಗಳನ್ನ ಸಂಪೂರ್ಣ ನಿಷೇಧ ಮಾಡಿ ತುರ್ತು ಸಂದರ್ಭಕ್ಕೆ ಇಟ್ಕೋಬೇಕು. ರಸ್ತೆನ ಇದು ಬೇಕಾಗತ್ತೆ ಅಂತ ನಾನು ಹೇಳ್ತೀನಿ.
ಈಗ ನೀವು ಈ ಒಂದು ಜಿಲ್ಲಾ ಆಡಳಿತಕ್ಕೆ ಅಥವಾ ಕರ್ನಾಟಕ ಸರ್ಕಾರಕ್ಕೆ ಅಥವಾ ಜನಪ್ರತಿನಿಧಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಆ ಇದನ್ನ ಈ ರಸ್ತೆ ಅಂತ ಹೇಳಿದ್ರೆ ಇನ್ನು ಇನ್ನಷ್ಟು ಅಭಿವೃದ್ಧಿ ಚೆನ್ನಾಗಿ ಆಗ್ಬೇಕು ರಸ್ತೆನ. ಮತ್ತೆ ಇದನ್ನ ಈ ಮಳೆಗಾಲಕ್ಕಿಂತ ಒಂದೆರಡು ತಿಂಗಳು ಮೊದ್ಲೇನೆ ಇದನ್ನ ಸರಿಯಾಗಿ ದುರಸ್ತಿ ಮಾಡಿ ಇಟ್ಕೋಬೇಕು. ನೀರು ಹೋಗೋ ಚಾನಲ್ಗಳು ಇದನ್ನ ಎಲ್ಲ ಕ್ಲೀನ್ ಆಗಿ ಮಾಡಿ ಇಟ್ಕೊಂಡ್ರೆ ಚಾರ್ಮಾಡಿ ರಸ್ತೆ ಏನೂ ಆಗೋದಿಲ್ಲ. ಚಾರ್ಮಾಡಿ ರಸ್ತೆ ಅಷ್ಟು ಈಸಿಯಾಗಿ ಇದಕ್ಕೆ ಆಯಸ್ಸು ಹೋಯ್ತು ಆತರ ಆತರ ಅಷ್ಟು ಈಸಿ ಏನಿಲ್ಲ. ಇದನ್ನ ವ್ಯವಸ್ಥಿತವಾಗಿ ಮಾಡ್ಬೇಕು. ಮತ್ತೆ ನಾನು ಭಾರಿ ನಿಧಾನಗತಿಯಲ್ಲಿ ಕೆಲಸ ಮಾಡ್ತಾನೆ. ಜನಪ್ರತಿನಿಧಿಗಳಿಗೆ ಏನ್ ಹೇಳೋದಂದ್ರೆ ಇದನ್ನ ಒಂದು ಒಂದು ನಿಗಾ ವಹಿಸಿ, ಆ ಇದೊಂದು ನ್ಯಾಷನಲ್ ಹೈವೇ, ವಿಲ್ಲುಪುರಂ ರಾಷ್ಟ್ರೀಯ ಹೆದ್ದಾರಿ, ಇದು ಮಂಗಳೂರಿಂದ ತಮಿಳುನಾಡು ವಿಲ್ಲುಪುರಂ ಹೋಗುವಂತ ರಾಷ್ಟ್ರೀಯ ಹೆದ್ದಾರಿ. ಇದಕ್ಕೆ ಇನ್ನಷ್ಟು ಚ ಒಂದು ಒಳ್ಳೆಯ ವ್ಯವಸ್ಥಿತ ಗುಣಮಟ್ಟದ ಒಂದು ಕಾಮಗಾರಿನ ಆಮೇಲೆ ಬಾರಿ ವೇಗವಾಗಿ ಮಾಡಿಸ್ಬೇಕು. ಮತ್ತೆ ಈ ಮಳೆಗಾಲ ಸಂದರ್ಭದಲ್ಲಿ ಈ ಜುಲೈ ಸಂದರ್ಭ, ಈ ಜುಲೈ ಸಂಪೂರ್ಣ ಮಂತ್ನ ಒಂದು ಇಲ್ಲಿ ಎಚ್ಚರಿಕೆ ಮಂತಾಗಿ ಇಟ್ಟು ಇಲ್ಲಿ ಕೇವಲ ಪ್ರವಾಸಿಗರನ್ನು ಸಂಪೂರ್ಣ ನಿಷೇಧ ಮಾಡಬೇಕು ಈ ಸಂದರ್ಭದಲ್ಲಿ. ಆಮೇಲೆ ದೊಡ್ಡ ದೊಡ್ಡ ವಾಹನಗಳ ನಿಷೇಧ ಮಾಡಬೇಕು. ಮತ್ತೆ ದೊಡ್ಡ ಬಸ್ಗಳು ಅಷ್ಟೇ, ಈಗ ದೊಡ್ಡ ಟೂರಿಸಂ ಬಸ್ಗಳಾಗ್ಲಿ ಅಥವಾ ಸಾರಿಗೆ ಇಲಾಖೆ ದೊಡ್ಡ ಬಸ್ಗಳ ನಿಷೇಧ ಮಾಡಿ ತುರ್ತು ಅಗತ್ಯ ಇರುವಂತಹ ವಾಹನಗಳನ್ನ ಅಂತ ಮಾತ್ರ ಬಿಡಕ್ಕೆ ಪ್ರತಿ ವರ್ಷ ನಡೀತಾ ಇದ್ದಿದ್ದ ಮತ್ತೆ ಇದು ಅನಾಹುತ ಆದ್ಮೇಲೆ ನಡೆಯೋದು ಬೇಡ. ಅನಾಹುತಕ್ಕಿಂತ ಮೊದಲೇ ಇದನ್ನ ಫಿಕ್ಸ್ ಮಾಡಿ ಇದನ್ನ ಸಂಪೂರ್ಣ ಯಾವ್ದು ಬೇಕಂತದ್ ಮಾತ್ರ ಬಿಡಂಗೆ ಮಾಡ್ಬೇಕು. ಇದಕ್ಕೂ ಪರ್ಯಾಯ ಕುದುರೆಮುಖ ರಸ್ತೆ ಇದೆ, ಆಮೇಲೆ ಆಗುಂಬೆ ರಸ್ತೆ ಇದೆ, ಅಲ್ಲೆಲ್ಲ ಹೋಗಂಗೆ ಮಾಡ್ಕೊಂಡು ಮಾಡ್ಬೇಕು ಅಂತ ನಾನು ಕೇಳ್ತೀನಿ.
ಓಕೆ, ಇಲ್ಲಿವರೆಗೆ ಸಂಜಯ್ ಕೊಟ್ಟಿಗಾರ್ ಅವರು ನಿಮಗೆ ಹಲವು ವಿಚಾರಗಳನ್ನ ಹೇಳಿದರು. ವೀಕ್ಷಕರೇ, ಕೆಲವರು ಪ್ರವಾಸ ಮಾಡಬೇಕು ಅಂತ ಈ ಕಡೆ ಬರೋದಾದರೆ ದಯವಿಟ್ಟು ಈ ಮಳೆಗಾಲನ ಕಳೆದು ಬನ್ನಿ. ಇನ್ನು ಕೆಲವರಿಗೆ ಚಾರ್ಮಾಡಿ ಘಾಟ್ನಲ್ಲಿರ್ತಕ್ಕಂಥ ಜಲಪಾತನ ನೋಡಬೇಕು, ಆ ಮಳೆನಲ್ಲಿ ಮೀಬೇಕು, ಓಡಾಡಬೇಕು ಅನ್ನೋ ಆಸೆಗಳು ಕೂಡ ಇರುತ್ತೆ. ಆದರೂ ಬನ್ನಿ. ಆದರೆ ಮಧ್ಯ ಬಾಟ್ಲನ್ನ ಎಸೆಯೋದು, ಪ್ಲಾಸ್ಟಿಕ್ನ ಎಸೆಯೋದನ್ನ ದಯವಿಟ್ಟು ಮಾಡಬೇಡಿ. ಹಾಗೆ ರೋಡಲ್ಲಿ ಚಲಿಸಿ ಮತ್ತು ಎಲ್ಲೂ ಸೆಲ್ಫಿ ತೆಗಿಯಕ್ಕೆ ಹೋಗಬೇಡಿ, ತುಂಬ ಡೇಂಜರ್ ಇದೆ ಪ್ಲೇಸ್ ಎಲ್ಲ.
ಅಪಾಯಕಾರಿ.
ಹಾಗಾಗಿ ಒಂದಷ್ಟು ಜನ ಈ ಒಂದು ಚಾರ್ಮಾಡಿ ಘಾಟಿಲಿ ಹೋಗೋಂಥವ್ರು ಭಾಳ ಎಚ್ಚರಿಕೆಯನ್ನು ವಹಿಸ್ಬೇಕಾಗುತ್ತೆ. ಮತ್ತು ನೋಡಿ, ಬಸ್ಗಳೆಲ್ಲ ಇವತ್ತು ಖಾಲಿ ಹೋಗ್ತಕ್ಕಂಥದ್ದು, ಯಾಕಂದ್ರೆ ರೂಟ್ ಮ್ಯಾಪ್ ಇರೋಂಗೆ ಬಸ್ಗಳು ಬರುತ್ತೆ, ಆದರೆ ಖಾಲಿ ಇದೆ, ಜನಗಳೇ ಇಲ್ಲ ಅದರಲ್ಲಿ. ಹಾಗಾಗಿ ಅಂಥ ಒಂದು ವ್ಯವಸ್ಥೆನ ಈಗ ಸಂಜೆ ಅವರು ಹೇಳ್ದಂಗೆ ಅಲ್ಲಲ್ಲೇ ಕಟ್ ಆಫ್ ಮಾಡಿ ಕೆಲವೇ ವೆಹಿಕಲ್ಗಳನ್ನ ಬಿಡೋಂಥ ವ್ಯವಸ್ಥೆ ಮಾಡಿ. ಓಕೆ ಸರ್, ಕ್ಯಾಮ್ರಾಮನ್ ಹೊಸನ್ ಜೊತೆ ಬಗಲ್ಮೆ ಗಣೇಶ್ ಹೋಗಿ ಬರ್ತೀನಿ. ನಮಸ್ಕಾರ.